ಮೊದಲಿಗೆ ನನ್ನ ಕುಟುಂಬದಿಂದ ಈ ಒಂದು vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Vlog ಅನ್ನೋದಕ್ಕಿಂತ ವಿಡಿಯೋಗಳ ಸರಮಾಲೆ ಅಂತಲೇ ಹೇಳ್ಬೋದು, ಫೋಟೋಗಳ ಸರಮಾಲೆ. ನಾನು Gayatri, welcome to my channel GAYU'S GLITZ. Abhay Muthalik sir ಇಂದನೇ ನನ್ನ ಕುಟುಂಬ ಶುರುವಾಗುತ್ತೆ. ಅವರು ಹಿರಿಯರು, ಹಾಗೆ ಇವರು ಅಜ್ಜಿಯ ಅರಮನೆಯ ರೇವತಿಯವರು, ಹಾಗೆ ಅಜ್ಜಿಯ ಅರಮನೆಯ ಸುಮಾ. ನನ್ನ ಕುಟುಂಬ ಅಂದರೆ ಈ ಯೂಟ್ಯೂಬ್ ಕುಟುಂಬನ ಮೊದಲು ಪರಿಚಯಿಸ್ಕೊಂಡು ಆಮೇಲೆ ನಿಮ್ಮೆಲ್ಲರ ಫೋಟೋ ಹಾಕ್ತೀನಿ. ಇದು ಚೇತನ ದಾವಿಯೋ ಶಾಂಪು ಚೇತನ, ಹಾಗೆ ಇವರು ಬ್ಯಾಗ್ ಭಾರತಿಯವರು. ಒಬ್ಬೊಬ್ಬರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಇವರು ಪ್ರಭು ಅವರು ಪಾಟರು. ಹಾಗೆ ನಾಗಲಕ್ಷ್ಮಿ ಅವರು ಉಪ್ಪಿನಕಾಯಿ ಎಲ್ಲ ನಮ್ಗೆ ಕೊಟ್ಟು ತಲುಪಿಸ್ತಾ ಇದ್ದಾರಲ್ವ. ಹಾಗೆ ಹೇಮಾ ನಮಗೆ ಕಾಟನ್ ಕುರ್ತಾಸ್ ತಲುಪಿಸ್ತಾ ಇರೋ ಹೇಮಾ. ಹಾಗೆ ಕಾವ್ಯ ಅವರು ನಮಗೆ ದೇಸಿ ಹಸುವಿನ ತುಪ್ಪ ಎಲ್ಲ ತಲುಪಿಸ್ತಾ ಇದ್ದಾರೆ ಸದ್ಯಕ್ಕೆ. ಪೂರ್ಣಿಮಾ ಅವರು ಮಾಲ್ಟ್ ಪೂರ್ಣಿಮಾ ಯಾರಿಗೆ ಗೊತ್ತಿಲ್ಲ, ನನ್ನ ಹಳೆಯ family member. Asha, cast iron Asha, ಇದು ಕೂಡ ಕಾವ್ಯ ಅವ್ರದ್ದೇ. ನಾನು ಆಶಾ ಮೈಸೂರಲ್ಲಿ ತೆಗೆಸ್ಕೊಂಡಂಥ ಫೋಟೋ ಇದು. ಸಂಗೀತ ಅವರು ಇಳಕಲ್ ಸಂಗೀತ. ಪ್ರೀತಿಯವರು ಹ್ಯಾಂಡ್ ಪೇಂಟೆಡ್ ಸ್ಯಾರೀಸ್ ತಲುಪಿಸ್ತಾರಲ್ಲ ಪ್ರೀತಿಯವರು. ಇದು ನಮ್ಮ ಯೋಗ ಮೇಡಮ್ ವೀಣಾ ಜತ್ತಿ. ಇವರು ಶೀಲಾ, ಬ್ಲೌಸಸ್ನ ನಮಗೆಲ್ರಿಗೂ ತಲುಪಿಸ್ತಾ ಇರೋ ಶೀಲಾ. ಹಾಗೆ ಮಂಜುಳಾ ಅವರು ಅರಿಶಿನ ಕುಂಕುಮನ ತಲುಪಿಸ್ತಾ ಇರೋ ಮಂಜುಳಾ ಅವರು. Satya sir, fresh on Satya sir. Uma madam, ಕುಟ್ಸಿದ ಖಾರದ ಪುಡಿನ ಮನೆ ಮನೆಗೆ ತಲುಪಿಸ್ತಾ ಇರೋ ಉಮಾ ಮೇಡಮ್. ಯೋಗ ಮೇಡಮ್ ಇಂದು ಒಂದು ಪಾರ್ಟ್ ಯೋಗ ಮಧ್ಯದಲ್ಲಿ ಬಂದಿದೆ. ನೀಲಿಕಲಾ, ಮಣ್ಣಿನ ಒಡವೆನ ಧರಿಸ್ಕೊಂಡು ಮಣ್ಣಿನ ಒಡವೆಯ ಒಂದು ಪ್ರಮೋಷನ್ ಮಾಡ್ತಾರೋ ನೀಲಿಕಲಾ. ಹಾಗೆ ರೇಖಾ ಅವರು ಕಾಟನ್ ಕುರ್ತಾಸ್ನ ನಮ್ಮೆಲ್ರಿಗೂ ತಲುಪಿಸ್ತಾರೋ ರೇಖಾ ಅವರು. ಹರಿಪ್ರಿಯಾ, ಆಯುರ್ವೇದದಿಂದ ನಮ್ಮ ಸೌಂದರ್ಯ ಇರಲಿ ಆರೋಗ್ಯನೂ ಸುಧಾರಿಸಿರುವಂಥ ಹರಿಪ್ರಿಯಾ. ಹಾಗೆ ಇವರು ಸಕಲೇಶ್ಪುರದ ಪೂರ್ಣಿಮಾ, ಕಾಫಿಯಿಂದ ಏನೇನು ಮಾಡೋಕ್ಕೆ ಸಾಧ್ಯ ಎಲ್ಲದನ್ನೂ ಮಾಡಿಬಿಟ್ಟಿದ್ದಾರೆ. ಹಾಗೆ ನಮ್ಮ ಪ್ರದೀಪ್ ಸರ್, ಹಾಗೆ ಸುಜಾತ ಮೈಸೂರಿಂದ. ಇದು Malini madam, ready to cook food products ಕೊಡ್ತಾರೋ ಮಾಲಿನಿ ಮೇಡಮ್. ಹಾಗೆ ಇವರು ನಮ್ಮ ತಾರಾ ಅವರು ತುಮಕೂರಿಂದ ಸಾಂಬ್ರಾಣಿ ಬತ್ತಿ ಊದಿನ ಕಡ್ಡಿ ತಲುಪಿಸ್ತಾರೋ ತಾರಾ. ಹಾಗೆ ಶಿವು ಮತ್ತು ಅವರ ವೈಫ್ ಮಾಲಾ ಪಾಟರ್ ಇವರು ಕೂಡ. ಪ್ರೀತಿಯವರ ಇನ್ನೊಂದು ಫೋಟೋ ಅವರೇ ಹ್ಯಾಂಡ್ ಪೇಂಟ್ ಮಾಡಿರುವಂಥ ಸೀರೆಯಲ್ಲಿ. ನಮ್ಮ ವಾಣಿಯವರು ಹರ್ಬಲ್ ಹೇರ್ ಆಯಿಲಿಂದ ಹಿಡಿದು ಸುಮಾರು ನಮ್ಮ ಹರ್ಬಲ್ ಪ್ರಾಡಕ್ಟ್ಸ್ ತಲುಪಿಸ್ತಾ ಇದ್ದಾರೆ. ಹಾಗೆ ಬೃಂದಾ ನಮ್ಮ ಗಿಫ್ಟ್ ಪ್ರಾಡಕ್ಟ್ಸ್ನ ತಲುಪಿಸ್ತಾ ಇರೋ ಬೃಂದಾ.
ಹಾಗೆ ಅರುಣ ಸಾಂಬಾರ್ ಪೌಡರ್ ಜೊತೆಗೆ ಎಲ್ಲ ರೀತಿಯ ಪೌಡರ್ಸ್ನ ಈಗ ಸದ್ಯಕ್ಕೆ ನಮಗೆ ತಲುಪಿಸ್ತಾ ಇದ್ದಾರೆ. ಇದು ನಾನು ಮೊನ್ನೆ ಲೈವ್ ಮಾಡಿದ್ನಲ್ಲ, ಆವಾಗ ಶೀಲಾ ತೆಗೆದಿರುವಂಥ ಫೋಟೋ ಇದು. ಇನ್ನು ಮುಂದಕ್ಕೆ ನನ್ನ ಫ್ಯಾಮಿಲಿಯ ಫೋಟೋಸ್ ಬರ್ತಾ ಹೋಗುತ್ತೆ. ಇವರು ಡ್ಯಾನ್ಸರ್. ಏನಕ್ಕೆ ಅಂತಂದರೆ ಇದನ್ನು ಹಾಕ್ತಾ ಇರೋದು, ಸಬ್ಸ್ಕ್ರೈಬರ್ಸ್ ಎಷ್ಟೋ ಜನ ಬಂದಿರ್ತೀರ, ಮ್ಯಾಮ್ ಒಂದು ಸೆಲ್ಫಿ, ಮ್ಯಾಮ್ ಒಂದು ಸೆಲ್ಫಿ ಅಂತ ತಕ್ಕೊಂಡು ಹೋಗಿರ್ತೀರ. ಆ ಟೈಮಲ್ಲಿ ನನಗೆ ನೆಕ್ಸ್ಟ್ ಇರೋರನ್ನ ಮಾತಾಡ್ಸೋಣ, ನೆಕ್ಸ್ಟ್ ಮಾತಾಡ್ಸೋಣ ಅಂದ್ಕೊಂಡು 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 ಪಾಸಾಗಿ ಯಾರನ್ನು ಭೇಟಿ ಮಾಡಿದ್ದೀನಿ ಅಂತ ಕೂಡ ನನಗೆ ನೆನಪಿರಲ್ಲ. ಅದೆಲ್ಲದೂ ಕೂಡ ಒಂದು ಅಚ್ಚಳಿಯದೆ ನನ್ನ ಯೂಟ್ಯೂಬಲ್ಲಿ ಹಾಕ್ಬಿಟ್ರೆ life ಟೈಮ್ ಇರುತ್ತೆ. ನೀವು ಯಾವಾಗಾದರೂ ನೀವು ನೋಡ್ಬೋದು, ನನಗೂ ಇಷ್ಟ ಆದರೆ ನಾನು ನೋಡ್ಬೋದು. ಹಾಗನ್ಕೊಂಡು ನಾನಿಲ್ಲಿ ನನ್ನ ನಿಮ್ಮೆಲ್ಲರಿಂದ ಫೋಟೋಸ್ನ ಹಾಕಿಸ್ಕೊಂಡು ನಾನು ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಎಲ್ಲ ನೆನಪುಗಳು, ಎಲ್ಲ ಫೋಟೋಸ್ ಇಲ್ಲಿದೆ ನೋಡಿ. ನೀವು ಇದರಲ್ಲಿ ಯಾರು ಅಂತ ನಿಮಗೆ ಗೊತ್ತಾದರೆ ಇಮ್ಮಿಡಿಯೇಟ್ಲಿ ನನಗೊಂದು ಕಮೆಂಟ್ ಹಾಕಿ, ನನಗೂ ಕೂಡ ನೆನಪಾಗುತ್ತೆ. ಹಾಗೆ ಇಲ್ಲಿ ಕೆಲವೊಂದು ಮೈಸೂರು ಫೋಟೋಸ್ ಇದೆ, ಕೆಲವೊಂದು ಬೆಂಗಳೂರು ಫೋಟೋಸ್ ಇದೆ, ಕೆಲವೊಂದು ದಾವಣಗೆರೆ ಫೋಟೋಸ್ ಇದೆ, ಕೆಲವೊಂದು ಮೊನ್ನೆ ಮಾಡಿದ ಬೆಂಗಳೂರು ಈವೆಂಟಿನ ಫೋಟೋಸ್ ಇದೆ. ಎಲ್ಲದರಲ್ಲೂ ನನ್ನ ಫೇಸ್ ನೋಡಿ. ಹಾಗೆ ಮೊನ್ನೆ ಬ್ಯಾಂಗ್ಳೂರಲ್ಲಿ ಆಗಿರೋ ಈವೆಂಟಲ್ಲಿ ನನ್ನ ಫೇಸ್ ಏನು ನನಗೆ ಅರ್ಥ ಆಗ್ತಾಯಿಲ್ಲ, ಅದು ಏನಾಗಿದೆ ಮುಖಕ್ಕೆ ಅಂತಂದರೆ ಅಷ್ಟು ಡಲ್ ಆಗಿಬಿಟ್ಟಿದ್ದೀನಿ ನಾನು. ಯಾವಾಗಲೂ ನೋಡಿ, ದೈಹಿಕವಾಗಿ ಆಗೋ ನೋವಿಗಿಂತ ಮನಸ್ಸಿಗಾಗೋ ನೋವು ಹೆಚ್ಚು ರಿಫ್ಲೆಕ್ಟ್ ಆಗುತ್ತೆ ನಮ್ಮ ಮುಖದಲ್ಲಿ ಅಂತ ಹೇಳ್ತಾರೆ. ಅದು ನನಗೇ ಗೊತ್ತಾಗ್ತಾಯಿದೆ, ನನ್ನ ಮುಖ ನನಗೆ ನೋಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಇದೆಲ್ಲ ಮೈಸೂರ್ದು ನೋಡಿ, ಅವತ್ತು food ಪಾಯ್ಸನಿಂಗ್ ಆಗಿ ನಾನು ಹುಷಾರಿಲ್ಲದೆ ಇದ್ದರೂ ಕೂಡ ನಾನು ಆ್ಯಕ್ಟಿವ್ ಆಗಿದ್ದೀನಿ ಅವತ್ತು. ಇದು ಹಿಂದಿನ ದಿನ ನಮ್ಮ ತಯಾರಿ ಟೈಮಲ್ಲಿ ತೆಗೆಸಿರುವಂಥ ಒಂದು ಫೋಟೋಸ್. ಆಲ್ಮೋಸ್ಟ್ ಈಗ ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ನ ಪರಿಚಯಿಸ್ಬಿಟ್ಟಿದ್ದೀನಿ. ಇನ್ನು ಮುಂದಕ್ಕೆ ಬರೋದೆಲ್ಲ ನೀವೇ. ಇವತ್ತಿನ ಈ ಒಂದು ವಿಡಿಯೋ ಫೋಟೋ ಸರಮಾಲೆ ನಿಮ್ಮೆಲ್ರಿಗೂ ಒಂದು tribute. ನಿಮ್ಮೆಲ್ರಿಗೂ ನಾನು thanks ಬಾಯಿಂದ ಹೇಳಿದ್ರೆ ಸಾಲದು. ಇವರು ಕೂಡ ನನ್ನ ಫ್ಯಾಮಿಲಿ ಮೆಂಬರ್ ಅಮೋಘ್ ಮತ್ತು ಅವ್ರ ತಾಯಿ ಜ್ಯೋತಿಯವರು. ಈ ಈವೆಂಟಿನ ಒಂದು ಫೋಟೋ, ಒಂದು ತುಣುಕು. <laughs> ಏನಂದರೆ ನಾನು thanks ಹೇಳೋಕ್ಕಾಗಲ್ಲ, ಯಾವ ರೀತಿ thanks ಹೇಳಲಿ? ನಿಮ್ಮೆಲ್ರಿಗೂ ಒಂದು ಅರಿಶಿನ ಕುಂಕುಮ ಕೊಟ್ಟೋ ಅಥವಾ ಒಂದು ಎಲೆ ಅಡಿಕೆ ಕೊಟ್ಟೋ ಒಂದು thanks ಹೇಳೋಣ ಅಂದರೆ ಒಂದು 100 ಜನನ, 1000 ಜನನ, ಲಕ್ಷಾಂತರ ಜನ ಇದ್ದೀರಾ. ನಿಮ್ಮೆಲ್ರಿಗೂ ನಾನು ಈ vlog ಮೂಲಕ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Because ನೀವಿಲ್ಲದೆ ನಾನಿಲ್ಲ, ನೀವಿಲ್ಲದೆ ಈ ಚಾನಲ್ ಕೂಡ ಇಲ್ಲ. ನಿಮ್ಮೆಲ್ಲರ ಪ್ರೋತ್ಸಾಹ ಇಲ್ಲದೆ ನಾನು ಇವತ್ತು ಈ ಒಂದು ಮಟ್ಟನ, ಅಂದರೆ ಈ ಒಂದು ತೃಪ್ತಿಯನ್ನು ನಾನು ಪಡ್ಕೊಳ್ಳೋಕೆ ಸಾಧ್ಯ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇದು ರವಿ ಸರ್ ಅವರ ಎಣ್ಣೆಗಾಣದ ಕುಟುಂಬ. ಇದು ಮೊನ್ನೆ ಅಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ರಲ್ವ, ನಾನು ಹೋಗಿದ್ದೆ ಸ್ಕೂಲಿಂದು. ಅದು ಮೈಸೂರಲ್ಲಿ ಮೊದಲಿಗೆ ನಾವು ಪೂಜೆ ಮಾಡ್ತಾ ಇರೋದು. ಏನಂದರೆ ಅದೇ ನಿಮ್ಮೆಲ್ಲರಿಂದನೇ ಇದು ಸಾಧ್ಯ ಆಗಿರೋದು. ಇನ್ನು ಏನು ಹೇಳಲಿ, ಯಾಕಂದರೆ ನೀವು ನನ್ನ ಹೆಜ್ಜೆಯ ಜೊತೆಗೆ ಹೆಜ್ಜೆ ಇಡ್ತಾ ಇದ್ದೀರಾ, ಪ್ರತಿ ಹೆಜ್ಜೆಯಲ್ಲೂ ನನ್ನ ಪ್ರೋತ್ಸಾಹಿಸ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಗೊತ್ತು ನಮ್ಮ ಜರ್ನಿ ಯಾವ ರೀತಿ ಸಾಗ್ತಾ ಇದೆ ಅಂತ. ನಿಸ್ವಾರ್ಥವಾಗಿ ನಾವು ಬದುಕಬೇಕು ಅಂತ ತಗೊಂಡ ಒಂದು ನಿರ್ಧಾರ ನಮ್ಮನ್ನು ಇಲ್ಲಿಗೆ ತಂದು ತಲುಪಿಸಿದೆ. ನಿಜವಾಗ್ಲೂ ತೃಪ್ತಿ ತುಂಬ ಮುಖ್ಯ ಅಂತ ಅನ್ಕೋತೀನಿ. ಹಣ ಬಂದಿದ್ದರೆ ಇವತ್ತು ಇಷ್ಟು ತೃಪ್ತಿ ಇರ್ತಿತ್ತೋ ಇಲ್ಲೋ ಗೊತ್ತಿಲ್ಲ.
ಈ ಒಂದು ಸೇವೆ ನನಗೆ ಕೊಟ್ಟಿರೋ ತೃಪ್ತಿ ಬಾಯಲ್ಲಿ ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಈವೆಂಟಲ್ಲಿ ತೆಗೆಸ್ಕೊಂಡಂಥ ಕೆಲವೊಂದು ಫೋಟೋಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಮುಂದಕ್ಕೆ ಇವರು ಮಂಜುಳಾ ಅವರು ನನಗೆ ಮೈಸೂರು ಮಲ್ಲಿಗೆ ಗಿಡ ಕೊಟ್ಟಿದ್ದಾರೆ, ಅದು ಚಿಗುರ್ತಾ ಇದೆ ಕೂಡ. ಹಾಗೆ ಕೆಲವೊಂದು ಈವೆಂಟ್ಗಳು, ನನ್ನ ಗೆಳತಿಯರು, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರ ಫೋಟೋಸ್ ಇವತ್ತು ಎಷ್ಟು ಜನ ನೀವು ನನಗೆ ಹಾಕಿದ್ದೀರ ಅಲ್ವಾ, ಅದೆಲ್ಲ ಫೋಟೋಸ್ನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ನೋಡ್ತಾ ನಿಮಗೂ ಗೊತ್ತಾಗುತ್ತೆ, ಹೌದಲ್ಲ ಎಷ್ಟು ಚೆನ್ನಾಗಿದೆ ಅಂತ ನಿಮಗೂ ಅನಿಸುತ್ತೆ. ಸೊ ಈ vlog ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗಂತ ಮಾತು ನಿಲ್ಲಿಸಲ್ಲ, ಯಾಕಂದರೆ ನಾನು ಹೇಳದೆ ಹೊರತು ನಿಮಗೆ ಕೆಲವೊಂದು ವಿಚಾರಗಳೇ ಗೊತ್ತಾಗಲ್ಲ. ನೋಡಿ ಬೆಳಗಿನ ಸಂಭ್ರಮ ಹೇಗಿರುತ್ತೆ, ಬಂದ ತಕ್ಷಣ ಅವರೆಲ್ಲ ಫೋಟೋ ತೆಗೆಸ್ಕೊಂಡ್ಬಿಡ್ಬೇಕು, ಯಾಕಂದರೆ ಅವರು ಫ್ರೆಶ್ ಆಗಿರ್ತಾರೆ. ಆಮೇಲೆ ಇದು ಸಿಗಾಕೊಂಡ್ಬಿಟ್ರು ಅಂತಂದರೆ ಅಂಗಡಿಗಳಲ್ಲಿ ಅವ್ರಿಗೆ ಸಾಧ್ಯನೇ ಇಲ್ಲ ಮುಂದಕ್ಕೆ ನಮ್ಮ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ. ಇವತ್ತು ಭಾನುವಾರ ಬೆಳಗ್ಗೆ ಎದ್ದು ಅಂದ್ಕೊಂಡೆ, ಅರೆ ಎಷ್ಟು ಜನ ಫೋಟೋಸ್ ಕಳಿಸಿ ಹೆಚ್ಚು ಕಡಿಮೆ ಒಂದು 10-15 ದಿನ ಆಗಕ್ಕೆ ಬಂತು, ನಾನು ಹಾಕಲೇ ಇಲ್ವಲ್ಲ ಅಂತ ಅನಿಸ್ತು. ಸೊ ಬೆಳಗ್ಗೆ ಎದ್ದು ಫಸ್ಟು ಈ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಎಡಿಟ್ ಮಾಡಿ ಇವಾಗ ನಿಮಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ನೀವಿದ್ದರೆ ಮಾತ್ರ ನಿಮಗೆ ತುಂಬ ಖುಷಿಯಾಗುತ್ತೆ ಅಲ್ವಾ? ನನಗೂ ನೀವು ಯಾರು ಅಂತ ಹೇಳಿ ನನಗೂ ಗೊತ್ತಾಗುತ್ತೆ ಯಾರು ಅಂತ, because ಅಲ್ಲಿ ನೋಡಿ ಮಾತಾಡ್ಸಿರ್ತೀನಿ. ಹಾಗೆ ಸುಮಾರು ಜನ ನನಗೆ ಕೆಲವೊಂದು ವಿಚಾರ, ಒಬ್ಬರು ಒಂದು ಹುಡುಗ ಹುಡುಗಿ ಬಂದಿದ್ದರು ಇಬ್ಬರು. ಅವರು ಒಂದು ರೂಮ್ ಟೆಂಪ್ರೇಚರಲ್ಲಿ ಕೇಸರಿ, ಕಾಶ್ಮೀರ್ ಕೇಸರಿನ ಬೆಳೀತಾ ಇದ್ದೀವಿ ಮೇಡಮ್ ಮೈಸೂರಲ್ಲಿ, ನಮಗೆ ಪ್ರೋತ್ಸಾಹ ಕೊಡಿ ಅಂತ ಒಂದು ಚಿಕ್ಕ ಡಬ್ಬಿಯಲ್ಲಿ ಕೇಸರಿನ ಕೊಟ್ಟು ಹೋಗಿದ್ದಾರೆ. ಈಗ ನೋಡ್ತಾ ಇದ್ದೀನಿ, ನನಗೆ ಅದು ನಂಬರ್ ಸಿಗ್ತಾ ಇಲ್ಲ. ಈ ಥರ ಆಗಿದೆ ಕೆಲವೊಂದು. ಇನ್ನು ಕೆಲವರು ಕೆಲವೊಂದು ವಿಚಾರಗಳನ್ನ ಹೇಳಿ ಫೋನ್ ಮಾಡಿ ಅಂತ ಹೇಳಿದ್ರಿ, ನಾನು ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಎಲ್ರಿಗೂ ಡೆಫಿನೆಟ್ಲಿ ಮಾಡ್ತೀನಿ, ಅನ್ಕೋಬೇಡಿ ಹೇಳಿದರು ಮರ್ತುಬಿಟ್ರು ಅಂತ. ನಿಮಗೆ ಗೊತ್ತು, ಸುಮಾರು ಸಲ ಹಾಸ್ಪಿಟಲ್ಗೆ ಓಡಾಡಿ ಓಡಾಡಿ ನಮಗೂ ಸಾಕಾಗೋಗಿದೆ. ಯಾಕಂದರೆ ಪ್ರತಿ ಸಲ ಹೋಗಿ ಬ್ಯಾಂಡೇಜ್ ಚೇಂಜ್ ಮಾಡಿಸ್ಕೊಳ್ಳೋದು, ಬರೋದು, ಇದು ಒಂದು ಕೆಲಸ ಇದ್ದಿದ್ದರಿಂದ ಮಧ್ಯದಲ್ಲಿ ಬಂದ ತಕ್ಷಣ ನಾಳೆ vlog ಹಾಕಬೇಕಲ್ವಾ, ಏನು ಹಾಕೋದು ಅಂತ ಯೋಚನೆ ಮಾಡೋದು. ಅದರಲ್ಲೂ ಒಳ್ಳೆ ಒಳ್ಳೆ ವ್ಲಾಗ್ಸ್ ಕೊಡಬೇಕು ಅಂತ ತಲೆಯಲ್ಲಿರುತ್ತೆ, ಏನೋ ಒಂದು ಹಾಕಕ್ಕೆ ನನಗೂ ಮನಸ್ಸೊಪ್ಪಲ್ಲ. ನಾನು ಏನಾದರೂ ಇಲ್ಲಿಂದ ಮನೆಯಿಂದ ತಿಂಡಿ ತಿನ್ಕೊಂಡು ನಾವು ದೇವ್ರ ಪೂಜೆ ಮಾಡಿ ಹಾಸ್ಪಿಟಲ್ಗೆ ಹೋಗಿ ಮತ್ತೆ ವಾಪಸ್ ಬಂದರೆ ಒಂದು vlog ಮಾಡ್ಬೋದು ಆರಾಮಾಗಿ. ನಂಗೆ ಆ ಥರ ಎಲ್ಲ ನಿಜವಾಗ್ಲೂ ಇಷ್ಟ ಆಗಲ್ಲ. ಹಾಗಾಗಿ ನನಗೆ ಎಲ್ಲ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾದೆ. ಬಟ್ ಡೆಫಿನೆಟ್ಲಿ ಎಲ್ರಿಗೂ ನಾನು ಕಾಲ್ ಮಾಡ್ತೀನಿ, ಯಾರನ್ನೂ ಮಿಸ್ ಮಾಡಲ್ಲ. ಹಾಗೆ ಕೆಲವು ಜನ ಹೇಗೆ ಅಂದರೆ ಬೆಳಗ್ಗೆ 8 ಗಂಟೆಗೆ ಬರ್ತಾರೆ. ನನಗೆ ಎಷ್ಟು ಖುಷಿ ಆಗುತ್ತೆ, ಬಂದು ಏನು ಹೇಳ್ತಾರೆ ಗೊತ್ತಾ, ನಿಮ್ಮನ್ನು ಆರಾಮಾಗಿ ನೋಡ್ಬೋದು, ಮಾತಾಡಿಸ್ಬೋದು, 10 ಗಂಟೆ ಮೇಲೆ ಬಂದರೆ ನಿಮ್ಮನ್ನು ನೋಡೋಕ್ಕೂ ಆಗಲ್ಲ, ಅದಕ್ಕೆ ಬೇಗ ಬಂದುಬಿಟ್ವಿ, ಬನ್ನಿ ಒಂದು ಸೆಲ್ಫಿ ತಗೊಳ್ಳೋಣ ಫಸ್ಟು ಅಂತೇಳಿ ಕರೆದ್ಬಿಟ್ಟು ಒಂದು ಸೆಲ್ಫಿ ತಗೊಳ್ತಾರೆ.
ಇದೆಲ್ಲ ನೋಡುವಾಗ ಅನಿಸುತ್ತೆ, ಛೇ ನಾನು ಏನೋ ನಿಜವಾಗ್ಲೂ ಗಳಿಸಿದ್ದೀನಿ ಅಂತ ಅನಿಸುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಇಷ್ಟು ಖುಷಿ ಕೊಡಲ್ಲ, ಬಟ್ ನಿಮ್ಮೆಲ್ಲರ ಪ್ರೀತಿ ಇರುತ್ತಲ್ಲ, ನಿಜವಾಗ್ಲೂ ಒಳ್ಳೆ ತೃಪ್ತಿ ಕೊಡುತ್ತೆ. ಈಗ ನೋಡುವಾಗ ಎಷ್ಟು ಖುಷಿ ಆಗುತ್ತೆ ನೋಡಿ. ಮೊದಲನೇ ಈವೆಂಟ್ ನಮ್ಮದಿದು, ಅದನ್ನು ನೆನ್ಪಿಟ್ಕೊಂಡು ಕಳಿಸಿದ್ದಾರೆ. ಯಾಕಂದರೆ ಜನರಿಗೆ ಹೇಗೆ ಅಂತಂದರೆ, ಒಂದು ನಮ್ಮನ್ನು ನೋಡೋದೇ ಒಂದು ರೀತಿ. ಈಗ ನಾ ಏನೋ ಒಂದು ವಿಚಾರ ಹೇಳಿರ್ತೀನಿ, ಅದನ್ನು ನೆನ್ಪಿಟ್ಕೊಂಡು ಫಾಲೋ ಮಾಡಿ ಬಂದು ನನಗೆ ಹೇಳ್ತಾರೆ, ನೀವು ಹೇಳಿದ್ದು ನಾನು ಮಾಡಿದ್ದೀನಿ, ನಂಗೆ ತುಂಬ ಖುಷಿ ಆಯಿತು ಅಂದಾಗ ನಾ ಹೇಳಿದ್ದು ನನಗೆ ಮರ್ತೋಗಿರುತ್ತೆ. ಯಾಕಂದರೆ ಒಂದು ವರ್ಷದ ಹಿಂದಿನ ವೀಡಿಯೋ ಆಗಿರುತ್ತೆ, ನಂಗೆ ಅದು ನೆನಪಿರಲ್ಲ. ಆವಾಗ ಅವ್ರು ಹೇಳಿದಾಗ ನಂಗೆ ಅನಿಸುತ್ತೆ, ಹೌದಲ್ವಾ, ನೋಡಿ ನಾ ಹೇಳಿದ್ದು ನೆನ್ಪಿಟ್ಕೊಂಡಿದ್ದಾರಲ್ವ, ನೆನ್ಪಿಟ್ಕೊಂಡು ಮಾಡ್ತಿದ್ದಾರಲ್ವ ಅಂಥೇಳಿ ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಥರ ಎಷ್ಟೋ ಒಂದು ಅನುಭವಗಳು ನನಗಾಗಿದೆ. ಇವರು ನನ್ನ ಗುರುಗಳು, ಮ್ಯಾಥ್ಸ್ ಟೀಚರ್, <laughs> ನನ್ನ ಒಂದರ ಇನ್ಸ್ಪಿರೇಷನ್ ಅಂತ ಹೇಳ್ತಾರಲ್ಲ ಓದೋಕ್ಕೆ, ಆ ಥರ ಒಂದು ಇನ್ಸ್ಪೈರ್ ಮಾಡಿರೋಂಥ ಗುರುಗಳು ಇವರೆಲ್ಲ ಸಬ್ಸ್ಕ್ರೈಬರ್ಸ್. ಇದು ಸಾಂಬಾರು ಪುಡಿ ಮಾಡಿದ್ದ ದಿನ ತೆಗೆದಂಥ ಒಂದು ಫೋಟೋ. ಇವರು ಕೂಡ ನನ್ನ ಗುರುಗಳೇ, ಸುಮಾ ಮೇಡಮ್, ಹರಿಹರದಲ್ಲಿ ತೆಗೆಸ್ಕೊಂಡಂಥ ಒಂದು ಫೋಟೋ. ರೂಪಾ ರಮ್ಯಾ ರಾಜು ಎಲ್ಲ ಇವೆಂಟ್ಗೂ ಪಾಪ ಬರ್ತಾರೆ, ನಗು ಮುಖದಲ್ಲಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಹಾಗೆ ಮಂಚಿ ಸರ್ನ ಮೊದಲನೇ ಈವೆಂಟ್ ನಮ್ಮ ಜೊತೇಲಿ. ಸೊ ಅಲ್ಲಿಗೆ ಮುಂಚೆ ಸ್ವಲ್ಪ ದಿನ ಮುಂಚೆ ಅಷ್ಟೇ ನಾವು ಅವ್ರನ್ನ ಪ್ರಮೋಷನ್ ಮಾಡಿದ್ವಿ. ಇವರು ಕಾಲೇಜ್ ಸ್ಟೂಡೆಂಟ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಅಂತೆ. ರೋಡಲ್ಲಿ ನಿಲ್ಲಿಸಿ ಮಾತಾಡಿಸಿ ಫೋಟೋ ತೆಗೆಸ್ಕೊಂಡ್ರು. ಇದು ಶೀಲಾ ಅವರ ಫ್ಯಾಮಿಲಿ, ಅವರ ಮನೆಗೆ ಹೋದಾಗ ನಾವು ತೆಗೆಸ್ಕೊಂಡಂಥ ಫೋಟೋ. ಹಾಗೆ ಇವರು ಸಬ್ಸ್ಕ್ರೈಬರ್ಸ್, ಇವರು ಕೂಡ ದಾರಿಯಲ್ಲೇ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಡಿದ್ರು. ಇಲ್ಲಿ ಕೋಮ್ಲಾ ಕೋಲಾರದಿಂದ ಬಂದಿದ್ದರು, ಅಮ್ಮನ ಜೊತೆ ನನ್ನ ಜೊತೆ. ಆ ಟೀಮ್ ಇದು ನೋಡಿ, ಸಿಂಗಿಂಗ್ ಟೀಮ್ ಇದು. ಇವರು ಫುಲ್ ಬಂದಿದ್ದರು, ಎಷ್ಟು ಖುಷಿ ಆಯಿತು. Thank you each and every one. Next Bangalore ಈವೆಂಟಲ್ಲೂ ನೀವು ಪ್ರಿಪೇರ್ ಆಗಿ ಬನ್ನಿ, ಇದಕ್ಕಿಂತ ಚೆನ್ನಾಗಿ ಪ್ರಿಪೇರ್ ಆಗಿ ಬನ್ನಿ. ಸ್ಟೇಜೆಲ್ಲ ನಿಮ್ಮದೇನೆ, ನಾನು ಇಲ್ಲ ಅಂತ ನಿಮ್ಗೆ ಹೇಳೋದೇ ಇಲ್ಲ. ಇಲ್ಲಿ ಕೋಮಲಾ ನನ್ನ ಜೊತೆನೂ ಕೂಡ ಫೋಟೋ ತೆಗೆಸ್ಕೊಂಡಿದ್ದಾರೆ. ನೋಡಿ ಇಲ್ಲಿ ಪಿಜ್ಜಾ, ನಮ್ಮ ಜೋಳದ ಹಿಟ್ಟಿನ ಪಿಜ್ಜಾ ಕೊಡ್ತಾ ಇರೋ ಸ್ಫೂರ್ತಿ. ಏನಂದರೆ ನೋಡಿ, ಏನು ನೋಡಲಿ ಏನು ಬಿಡಲಿ, ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ಇದನ್ನು ನೋಡ್ತಾ ನೋಡ್ತಾ. ಅದೆಲ್ಲ ಮರ್ತೋಗಿರುತ್ತೆ ಆ ಸಮಯ, ಮತ್ತೆ ನೆನಪಾಗೋದು ಈ ಥರನೇ. ನನಗೆ ಈ ವೀಡಿಯೋಸ್ ಮದುವೆಲಿ ತೆಗಿತಾರಲ್ಲ, ಅದಕ್ಕಿಂತ ಫೋಟೋ ಆಲ್ಬಮ್ಮೇ ತುಂಬ ಇಷ್ಟ. ಬೇಜಾರಾದ ತಕ್ಷಣ ಹಿಡ್ಕೊಂಡು ಕುತ್ಕೊಂಡ್ರೆ ಎಲ್ಲದೂ ಮರ್ಕಳಿಸುತ್ತೆ. ಕೆಲವೊಂದು ಸಲ ಕೇಳ್ತಿರ್ತೀರ, ಗೋಲ್ಡ್ ತೋರಿಸಿ ಸಿಲ್ವರ್ ತೋರಿಸಿ ಅಂಥೇಳಿ. ಒಂದು ಮೇನ್ ರೀಸನ್, ಆ ಥರ ನೀವು ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಕೇಳಬಾರ್ದು, ನಾನು ತೋರಿಸ್ಬಾರ್ದು ಮೊದಲನೇದಾಗಿ. ಎರಡನೇದಾಗಿ, ಮನೇಲಿ ಈಗಿನ ಕಾಲದಲ್ಲಿ ಯಾರು ಇಟ್ಕೊಳ್ತಾರಲ್ವ ಗೋಲ್ಡು ಸಿಲ್ವರು ಎಲ್ಲ ನಾವು ಲಾಕರಲ್ಲಿ ಇಟ್ಬಿಡ್ತೀವಿ. ಹಾಗಾಗಿ ಕೇಳಿದ ತಕ್ಷಣ ತೋರ್ಸೋಕ್ಕೂ ಆಗಲ್ಲ, ನಾ ಹಾಕ್ಕೊಂಡಾಗ ನಾ ಹೇಳ್ಬೋದು ಅಷ್ಟೇ. ನೋಡಿ ಇವರೆಲ್ಲ ಸಬ್ಸ್ಕ್ರೈಬರ್ಸು, ಅವ್ರ ಮಕ್ಕಳು ಪುಟ್ಟ ಪುಟ್ಟ ಮಕ್ಕಳು ಹಿಂದೆ ನಿಂತ್ಕೊಂಡು ಅಮ್ಮ ಅಮ್ಮ ನೀನು ನೋಡ್ತಾ ಇದೆಯಲ್ಲ ಆಂಟಿ ನೋಡಿ ಇವರೇ ಅಂತ ಹೇಳುವಾಗ ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಗೊತ್ತಾ. ಅಂದರೆ ಈ ಮಗುಗೂ ಕೂಡ ಗೊತ್ತಲ್ವಾ ಅಂತ ಅನಿಸ್ತಾ ಇತ್ತು. ಇವರು ನನ್ನ ಸಬ್ಸ್ಕ್ರೈಬರ್ಸ್. ನೀವು ನನ್ನ ಫೇಸ್ನ ಗಮನಿಸ್ಬೋದು, ಏನೋ ಎಲ್ಲ ಕಳ್ಕೊಂಡೋಳ್ ಥರ ಆಗಿಬಿಟ್ಟಿದೆ ಅವತ್ತು. ಅಂದರೆ ಹಂಗೆ ಇತ್ತು, ಸುಸ್ತಿತ್ತು, ತುಂಬ ಸುಸ್ತಿತ್ತು. ಕಂಟಿನ್ಯೂಸ್ ಸ್ಟ್ರಗಲು, ಒಂದು 6 ದಿನ ನಿದ್ರೆ ಇಲ್ಲದೆ ಹಾಸ್ಪಿಟಲು, ಅಲ್ಲಿಂದ ಬಂದಿದ್ದೆ ಬ್ಯಾಂಗ್ಳೂರಿಗೆ ಹೋಗಿ ಈವೆಂಟ್ ಪ್ರಿಪ್ರೇಷನು, ಇದು ಕಂಟಿನ್ಯೂ ಕಂಟಿನ್ಯೂ ಆಗ್ತಾಯಿದ್ದರಿಂದ ನನಗೆ ಒಂದು ರೆಸ್ಟ್ಲೆಸ್ ಫೀಲ್ ಆಗ್ತಾಯಿತ್ತು.
ನೋಡಿ, <laughs> thank you so much ma'am, thank you, thank you. ಅವರ ಸ್ಟೇಟಸ್ಗೆಲ್ಲ ಹಾಕಿರ್ತಾರಲ್ಲ, ಅದನ್ನು ಕಳಿಸಿದ್ದಾರೆ. ಇವರೆಲ್ಲ ನೋಡಿ ಬರುವಾಗ ನನಗೆ ಎಷ್ಟು ಜನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದಕ್ಕಿಂತ ಏನು ಬೇಕು? ಆಶೀರ್ವಾದ ಪಡ್ಕೊಳ್ಳೋಕ್ಕೂ ಪುಣ್ಯ ಮಾಡಿರಬೇಕು. ಬೇಕು ಅಂತ ಹುಡುಕೊಂಡು ಹೋದ್ರೂ ಮನೆಯಲ್ಲಿರೋ ಕೆಲವೊಬ್ಬರು ಹಿರಿಯರು ಇವಾಗ ಇರಲ್ಲ, ಆಮೇಲೆ ಆಶೀರ್ವಾದ ಸಿಕ್ಕಲ್ಲ. ಆದರೆ ಇಷ್ಟು ಜನ ದೊಡ್ಡೋರು ಹಿರಿಯರು, ಕೆಲವರು ಓಡಾಡೋಕ್ಕೆ ಕಷ್ಟ, ಅವರು ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಅವರ ಒಂದು ಹೆಲ್ಪಿಂಗ್ ಹ್ಯಾಂಡ್ ತೊಗೊಂಡು ಬಂದಿದ್ದರು. ಬಂದು ನಿನಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೆನ್ನೆ ಹಿಡ್ಕೊಂಡು ಮುತ್ತು ಕೊಟ್ಟು ತಲೆ ಮೇಲೆ ಕೈ ಇಟ್ಟು ಹೋದಾಗ ಆ ತೃಪ್ತಿನೇ ಬೇರೆ. ನಿಜ ಹೇಳ್ತೀನಿ, ಜೀವನದಲ್ಲಿ ದುಡ್ಡೇ ಎಲ್ಲ ಅಲ್ಲ. ಅದನ್ನು ಸ್ವಲ್ಪ ದುಡ್ಡು ಬೇಕು, ದುಡ್ಡು ಬೇಡ ಅಂತ ನಾನು ಹೇಳೋದೇ ಇಲ್ಲ. ನಮ್ಮ ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ದುಡ್ಡು ಬೇಕು. ಬಂಗಾರ ಲಕ್ಷ್ಮಿಯವರು ಇವರು. ಪ್ರತಿ ಹೆಜ್ಜೆಯಲ್ಲೂ ಹಣ ಬೇಕು. ಒಂದೇನೋ ನಾವು ಅಚೀವ್ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅಂದರೆ ಮೊದಲಿಗೆ ಹಣ ಅನ್ನೋ ಒಂದು ಫೌಂಡೇಶನ್ ಇರಲೇಬೇಕು. ಅದಿದ್ದಾಗ ನಾವು ಮುಂದಕ್ಕೆ ಸಾಗಕ್ಕೆ ಸಾಧ್ಯ. ಆದರೆ ಒಂದು ತೃಪ್ತಿ ಅಂತ ಇರುತ್ತಲ್ವ, ಒಂದು ಮೊಮೆಂಟಲ್ಲಿ ನಮಗೊಂದು ತೃಪ್ತಿ ಅಂತ ಸಿಕ್ಕುತ್ತೆ. ಆ ಒಂದು ತೃಪ್ತಿ ಸಿಕ್ಕ ಮೇಲೆ ಯಾವುದೇ ಕಾರಣಕ್ಕೂ ಹಣದ ಬೆನ್ನತ್ತಬಾರದು. ಅಂದರೆ ನಮ್ಮಲ್ಲಿ ಊಟ ಬಟ್ಟೆ ಎಲ್ಲ ಇದೆ, ಮಕ್ಕಳ ಎಜುಕೇಷನ್ ಆಗಿದೆ, ನಮಗೆ ಒಂದು ತಲೆ ಮೇಲೆ ಸೂರಿದೆ ಅಂತ ಅನ್ಸಿದ ಮೇಲೆ ನಾವು ಹಣದ ಬೆನ್ನತ್ತಬಾರ್ದು. ಆಗ ನಮಗೆ ತೃಪ್ತಿ ಸಿಗಲ್ಲ. ಆಗ ಏನು ಗೊತ್ತಾ, ಆಸೆ ಮತ್ತು ಆಸೆ ಮತ್ತು ಆಸೆ, ದುರಾಸೆ ಆಗೋಗುತ್ತೆ ಅದು. ಈ ಥರ ನಮ್ಮ ಬದುಕನ್ನು ಮಾಡ್ಕೊಳ್ಳೋದ್ಕಿಂತ ನಾವು ತೃಪ್ತಿಯಾಗಿರೋದು ತುಂಬಾ ಒಳ್ಳೆಯದು. ಸೊ ಎಲ್ರಿಗೂ ಅದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನನ್ನ ಬದುಕಿನ ಉದಾಹರಣೆನ ಅಷ್ಟೇ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಯಾರಿಗೂ ಫೋರ್ಸ್ ಅಲ್ಲ, ಪ್ರೆಷರ್ ಅಲ್ಲ, ನಮ್ಮ ಅನುಭವಗಳನ್ನು ಅಷ್ಟೇ ಹಂಚ್ಕೊಳ್ಳೋದು ನಾವಿಲ್ಲಿ. ಅಮ್ಮ ಮಧ್ಯಾಹ್ನದ ಮೇಲಂತೂ ಸುಸ್ತಾಗಿ ಕೂತ್ಬಿಟ್ಟಿದ್ರು ಎಲ್ಲರೂ. ಅಮ್ಮ ಕೂತಿರೋ ಜಾಗದಲ್ಲೇ ಹೋಗಿ ಚೇರ್ ಹಾಕ್ಕೊಂಡು ಕೂತ್ಕೊಂಡು ಅಲ್ಲೇ ಮಾತಾಡಿಸಿ ಅಮ್ಮನ್ನ ಹೋಗ್ತಾಯಿದ್ರು. ಫ್ಯಾಮಿಲಿನೇ ನಿಜವಾಗ್ಲೂ ನೀವೆಲ್ಲ ನನ್ನ ಫ್ಯಾಮಿಲಿನೇ. ಯಾಕೆ ಗೊತ್ತಾ, ಅಯ್ಯೋ ನಿಮಗೆ ಸುಸ್ತಾಗಿದೆ ಅಲ್ವಾ, ಇರಲಿ ಇಲ್ಲಿ ಕೂತ್ಕೊಳ್ಳಿ, ಅಲ್ಲೇ ಒಂದು ಫೋಟೋ ತೆಗೆಸ್ಕೊಂಡ್ಬಿಡ್ತೀವಿ ಕೂತ್ಕೊಳ್ಳಿ ಅಂತ. ಇದೆಲ್ಲ ಯಾರು ಹೇಳ್ತಾರೆ ಅಲ್ವಾ, ನಿಜವಾಗ್ಲೂ ಯಾರೂ ಹೇಳಲ್ಲ, ಆ ಪ್ರೀತಿನೂ ಯಾರೂ ತೋರಿಸಲ್ಲ. ನಾನೆಲ್ಲೋ ಇದ್ದೀನಿ, ನೀವೆಲ್ಲೋ ಇದ್ದೀರಾ. ಸಂಬಂಧ ಹೇಗಿದೆ ಅಂತಂದರೆ, ಪ್ರತಿನಿತ್ಯ ನಿಮ್ಮನ್ನು ನೋಡಿ ನೋಡಿ ನೀವು ನಮ್ಮ ಫ್ಯಾಮಿಲಿಯವರೇ ಅಂತ ಅನ್ನಿಸ್ತಾ ಇದೆ, ನಿಮ್ಮನ್ನು ನಾವು ಹೊಸದಾಗಿ ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ತಾನೇ ಇಲ್ಲ ಅಂತ ಎಲ್ಲರೂ ಹೇಳ್ತಾಯಿದ್ರು. ನನಗೆ ನೀವೆಲ್ಲ ಹೊಸಬ್ರು. ಅಲ್ಲಿ ಬಂದಾಗ ನೀವು ಬಂದು ನನ್ನ ನಗ್ತಾ ನಗ್ತಾ ಎಷ್ಟೋ ದಿನದ ಪರಿಚಯ ಥರ ಬಂದು ನನ್ನ ಮಾತಾಡಿಸ್ತಿದ್ರಿ ಅಲ್ವಾ, ನನಗೆ ಅವಾಗೆಲ್ಲ ಅನಿಸ್ತಾ ಇತ್ತು, ಅರೆ ಎಷ್ಟು ಆತ್ಮೀಯತೆಯಿಂದ ಮಾತಾಡ್ಸ್ತಾರೆ ಅಂತ. ನಿಮಗೆ ಹೇಗಾಗಿರುತ್ತೆ, ನಿತ್ಯ ನನ್ನನ್ನು ನೋಡಿ ನೋಡಿ ನಿಮ್ಮ ಮನೆಯಲ್ಲಿ ಮನೆ ಮಗಳು ಅನ್ನಂಗೆ ಮಾಡ್ಕೊಂಬಿಟ್ಟಿರ್ತೀರ. ಬಟ್ ನಾನು ನಿಮ್ಮನ್ನು ಹೊಸದಾಗಿ ನೋಡ್ತಾ ಇರುವಾಗ ನನ್ನ ಎಕ್ಸ್ಪ್ರೆಷನ್ನೇ ಬೇರೆ ಇರುತ್ತೆ, ನಿಮ್ಮ ಎಕ್ಸ್ಪ್ರೆಷನ್ನೇ ಬೇರೆ ಇರುತ್ತೆ. ನಿಜ ಒಂದು ಅನುಭವನೇ ಬೇರೆ. ಇದು ನಮ್ಮ ದಾವಣಗೆರೆ ಈವೆಂಟು. ಆ್ಯಕ್ಚುಲಿ ಇದ್ರ ಸೀರೆದು ಬೆಲೆ ಕೇಳ್ತಾ ಇದ್ದರೆ ಅದು 18-19 ಸಾವಿರ ಅಂತೆ. ಮಂಚಿ ಸರ್ ಹತ್ರ ತೊಗೊಂಡಿದ್ದು. ಅದು ನಮ್ಗೆ ಆವತ್ತು ತೊಗೊಂಡು ನಾನು ಉಟ್ಕೊಳ್ಳೋ ತನಕ ನಾನು ಅವರಿಗೆ ಇನ್ನೂ ಪೇ ಮಾಡಿರಲಿಲ್ಲ, ಹಾಗಾಗಿ ನನಗೆ ಅದ್ರ ಬೆಲೆನೇ ಗೊತ್ತಿರಲಿಲ್ಲ ಸೀರೆದು. ಸೊ ತುಂಬ ಜನ ಕೇಳಿದಾಗ ನಾನು ಅವತ್ತು ಹೇಳೋಕ್ಕಾಗಲಿಲ್ಲ ರೇಟು. ಪೇ ಮಾಡಿದ್ಮೇಲೆ ನನಗೆ ಈ ಸೀರೆ ಪೇ ಮಾಡಿದ್ಮೇಲೆ ನಂಗೆ ಅದ್ರ ಬೆಲೆ ಗೊತ್ತಾಗಿದ್ದು. 18 ಅಥವಾ 19 ಸಾವಿರ ಇರಬೇಕು. ಸರ್ನ ಕರೆಕ್ಟಾಗಿ ಕೇಳಿ ಕನ್ಫರ್ಮ್ ಮಾಡ್ಕೋತೀನಿ. ಹಾಗೆ ಇದು ಇದು ಮೊದಲನೇ ಈವೆಂಟಿನ ಫೋಟೋ ಇದು, ನಮ್ಮ ಬ್ಯಾಂಗ್ಳೂರು ಸ್ಫೂರ್ತಿಧಾಮದಲ್ಲಿ ಮಾಡಿದ್ವಲ್ಲ ಆವಾಗಿನ ಫೋಟೋ. ಆವತ್ತಂತೂ ಸ್ಮೈಲ್ ಮಾಡಿ ಮಾಡಿ ಮಾಡಿನೇ ಸಾಕಾಗ್ಬಿಟ್ಟಿತ್ತು. ಮೊನ್ನೆನೂ ಅಷ್ಟೇ, ಬಟ್ ಸುಸ್ತಾಗಲಿಲ್ಲ. ಯಾಕೆಂದರೆ ನನಗೂ ಮಧ್ಯೆ ಮಧ್ಯೆ ಬ್ರೇಕ್ ಸಿಗ್ತಾಯಿತ್ತು. ಎಲ್ಲ ಸ್ಟಾಲ್ಗಳನ್ನು ನೋಡಿಕೊಂಡು ನೀವೆಲ್ಲ ಆರಾಮಿದ್ದೀರಾ, ಚೆನ್ನಾಗಿ ನಡೀತಾ ಇದೆಯಾ ಅಂತ ಎಲ್ಲರನ್ನೂ ವಿಚಾರಿಸ್ಕೊಂಬರೋಷ್ಟು ನನಗೆ ಟೈಮ್ ಸಿಕ್ಕಿತ್ತು. ಹಾಗಾಗಿ ಚೆನ್ನಾಗೇ ಆಯಿತು. ಇನ್ನೂ ಚೆನ್ನಾಗಿ ಆಗಬೇಕು, ನೀವೆಲ್ಲ ಬಂದಾಗ ಮಾತ್ರ ಅದು ಸಾಧ್ಯ. ಇನ್ನೂ ಚೆನ್ನಾಗಿ ಆಗುತ್ತೆ ಮುಂದಕ್ಕೆ. ಎಲ್ಲರೂ ಬನ್ನಿ, ಎಲ್ಲರೂ ಬ್ಲೆಸ್ ಮಾಡಿ. ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮನ ಸಮಾಜಕ್ಕೆ ಕೊಡ್ತಾನೇ ಇರೋಣ. ಹಾಗೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಯಾಕಂದರೆ ಇದೆಲ್ಲದೂ ನಮ್ಮ ಮೂಲ ಉದ್ದೇಶ. ಪರಿಸರನ ಉಳಿಸ್ಬೇಕು, ಆರೋಗ್ಯನ ಸುಧಾರಿಸ್ಕೋಬೇಕು, ನಾವೆಲ್ಲ ಪ್ರಜ್ಞಾವಂತರಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಇದರಲ್ಲಿ ಇಷ್ಟು ಜನ ಕೈ ಜೋಡಿಸಿದ್ದೀರಾ, ಅಷ್ಟು ಜನ ಶಾಪಿಂಗ್ ಮಾಡಿರೋದಕ್ಕೆ ಪ್ರತಿಯೊಂದು ಸ್ಟಾಲು ಖಾಲಿ ಖಾಲಿ ಖಾಲಿ. 3 ಗಂಟೆ ಅಷ್ಟರಲ್ಲಿ ಪೂರ್ತಿ ಸ್ಟಾಲ್ಗಳು ಖಾಲಿಯಾಗೋಗಿತ್ತು. ಆ ಥರ ಆಗಿರೋದು ನಿಮ್ಮಿಂದ, ಯಾಕಂದರೆ ನೀವೆಲ್ಲ ಬಂದು ತೊಗೊಂಡಿರೋದ್ರಿಂದ. ಇಷ್ಟು ಜನ ತೊಗೊಂಡಿರೋದಕ್ಕೆ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಅಷ್ಟು ಜನಕ್ಕೆ ಒಂದು ಅವೇರ್ನೆಸ್ ಬಂದಿದೆ. ಹೌದು, ನಾವು ಒಳ್ಳೆಯದನ್ನು ತಿನ್ನಬೇಕು, ಒಳ್ಳೆಯದನ್ನು ತೊಗೋಬೇಕು, ಒಳ್ಳೆಯದನ್ನೇ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು ಅಂತ ನೀವು ಆಯ್ಕೆ, ನಿಮ್ಮ ಆಯ್ಕೆ ಅದು. ನಿಮಗೆ ಆವತ್ತು ಭಾಳ ಮೇಳಗಳಿದ್ವು, ಅವರೇ ಮೇಳಕ್ಕೆ ಹೋಗ್ಬೋದಿತ್ತು, ಸಾವಯವ ಮೇಳ ಇತ್ತು, ಆಮೇಲೆ ಇನ್ಯಾವುದೋ ಚಿತ್ರಸಂತೆ ಇತ್ತು. ಈ ಥರ ಎಷ್ಟೋ ಈವೆಂಟ್ಸ್ ಇತ್ತು ಬ್ಯಾಂಗ್ಳೂರಲ್ಲಿ. ಆ ಎಲ್ಲ ಈವೆಂಟ್ನೂ ಮೀರಿ 5,000 ಜನ ಬಂದಿದ್ದೀರಾ ಅಲ್ಲಿಗೆ ಅಂತಂದರೆ ಸಾಧನೆಯೇ ಸರಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿ. ಎಷ್ಟು ಹೇಳ್ತಾ ಹೋದರೂ ಪದಗಳು ಸಾಲದು, ಯಾಕಂದರೆ thanks ಹೇಳ್ತಾ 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 ಥ್ಯಾಂಕ್ಸ್ಗಳದ್ದು ಒಂದು ಸರಮಾಲೆನೇ ನಾನು ಪೋಣಿಸ್ಬೇಕಾಗತ್ತೆ ಇಲ್ಲಿ. ಅಷ್ಟು ನನಗೆ ತೃಪ್ತಿ ಇದೆ ನಿಮ್ಮೆಲ್ಲರನ್ನ ಭೇಟಿಯಾಗಿದ್ದು. ಮೈಸೂರು ಈವೆಂಟಲ್ಲಿ ಈಗ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ, ನನ್ನ ಆರೋಗ್ಯ ಸರಿ ಇರಲಿಲ್ಲ ಅವತ್ತು. food ಪಾಯ್ಸನಿಂಗ್ ಆಗಿಬಿಟ್ಟು ನನ್ನ ಹೊಟ್ಟೆಲಿ ಒಂದು ಹನಿ ನೀರು ಕೂಡ ಇರಲಿಲ್ಲ. ಈ 3 ದಿನ ನಾನು ಏನೂ ತಿಂದಿಲ್ಲ. ಅವತ್ತಿನ ದಿನ ಅಂತೂ ನಾನು ಕಂಪ್ಲೀಟ್ಲಿ ORS ತೊಗೊಂಡಿದ್ದು ಒಂದು ಟೈಮ್ ಅಷ್ಟೇ, ಅಷ್ಟು ಬಿಟ್ಟರೆ ಏನೂ ಇಲ್ಲದೆ ಇರೋ ಕಾರಣ ನನಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾಯಿರಲಿಲ್ಲ. ಒಂದು ನಾಸಿಯಾ ಫೀಲಿಂಗ್ ನಿಮಗೆಲ್ಲ ಅರ್ಥ ಆಗುತ್ತೆ, ತಲೆ ಸುತ್ತಾ ಇದೆ, ಏನೋ ಒಂದು ರೀತಿ ಫೀಲಿಂಗ್ ಆಗ್ತಾಯಿತ್ತು ಒಳಗಡೆ. ಆ ಥರದಲ್ಲಿ ನಾನು ನಿಮ್ಮ ಜೊತೆ ಒಳ್ಳೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಮೈಸೂರಲ್ಲಿ. ಮೈಸೂರು ಜನಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ಅವತ್ತು ನಾನು ಹೇಳಿದ್ರು ಕೂಡ ಕೆಲವರು ಹೇಳಿದ್ರಂತೆ, ನಾವು ಇವ್ರಿಗೋಸ್ಕರ ಅಲ್ಲಿಂದ ಬಂದಿದ್ದೀವಿ, ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಎಷ್ಟು ಮಾಡ್ತಾರೆ ಅಂತ ಕೆಲವರು ಬೇಜಾರಾಗಿ ಹೋದ್ರಂತೆ. ಸಾರಿ, ನನಗೆ ನಂದು ಒಂದು ಹೆಲ್ತ್ ಕೈ ಕೊಟ್ಟಿತ್ತು ಅವತ್ತು. ಬಟ್ ಸ್ಟಿಲ್ ಪ್ರೋಗ್ರಾಮ್ ಒಂದು ಮಾಡಬೇಕಂತ ಮಾಡಿದ್ದು. ಹೋದ ಸರಿ ಹಾಗಾಯಿತು, ಈ ಸರಿ ಹಸ್ಬೆಂಡಿಗೆ ಹಿಂಗಾಯಿತು. ದೇವರು ಭಗವಂತ ನಿಜವಾಗ್ಲೂ ಮುಂದಿನ ಸಲ ನಮಗೆಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಇನ್ನು ಒಂದು ಲವಲವಿಕೆಯಿಂದ ಎಲ್ಲ ಕಡೆ ಓಡಾಡ್ಕೊಂಡು ನಾವು ಮಾಡೋ ಥರ ನಮಗೆ ಕರುಣಿಸಲಿ ಅಂತ ಅನ್ಕೋತೀನಿ. ನೋಡಿ, ಎಷ್ಟು ಜನ ಗೊತ್ತಾ, ಇನ್ನೂ ಎಷ್ಟೋ ಫೋಟೋಸ್ ಮಿಸ್ ಆಗಿದೆ, ಇನ್ನೂ ಫೋಟೋಸ್ ಇದೆ, ಸಿಕ್ಕಾಪಟ್ಟೆ ಫೋಟೋಸ್ ಇದೆ, ಕಳಿಸಿಲ್ಲ. ನಾನು ಅದೆಷ್ಟು ಸಾವಿರ ಸ್ಮೈಲ್ ಮಾಡಿದ್ದೀನೋ ಅವತ್ತು ಗೊತ್ತಿಲ್ಲ, ಕೆನ್ನೆಲ್ಲ ನೋವಾಗಿತ್ತು ರಾತ್ರಿ ಮಲಗುವಾಗ ಅಷ್ಟು. ಬಟ್ ಅದೆಲ್ಲದ್ರ ನಡುವೆ ಸಂತೋಷ, ಏನು ಚೆನ್ನಾಗಾಯ್ತಲ್ವಾ ಅಂತ ಅಂದ್ಕೊಳ್ಳೋದು, ಒಂದು ಖುಷಿ ಪಡೋದು, ಮಾತಾಡ್ಕೊಳ್ಳೋದು, ಎಲ್ಲರೂ ಡಿಸ್ಕಸ್ ಮಾಡೋದು. ಆ ಸ್ಟಾಲ್ನ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರಲ್ವ, ಅವ್ರು ಕಾಲ್ ಮಾಡಿ ಮ್ಯಾಮ್ ನಂದು ಇಷ್ಟ ಆಯಿತು, ನಂದು ಅಷ್ಟಾಯಿತು, ಅಷ್ಟು ಚೆನ್ನಾಗಾಯಿತು, ಇವರು ಆ ಥರ ಹೇಳಿದ್ರು, ಇವ್ರು ಈ ಥರ ಕಾಂಪ್ಲಿಮೆಂಟ್ ಕೊಟ್ಟರು ಅಂತ ಅವ್ರು ಖುಷಿಯಾಗಿ ಹೇಳ್ಕೊಳ್ಳುವಾಗ ನಮ್ಗೆ ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಏ ಬಿಡು ಪರವಾಗಿಲ್ಲ, ನಾವು ತೊಗೊಂಡಿದ್ದ ಡಿಸಿಷನ್ ಚೆನ್ನಾಗಿದೆ, ಚೆನ್ನಾಗಾಯಿತು ಬಿಡು, ಅದು ಆ ಒಂದು ತೃಪ್ತಿ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ನೀವು ಇರ್ತೀರಾ ಅಂತ ಅನ್ಕೋತೀನಿ. ಹಾಗೆ ಇದೇ ರೀತಿ ನಮ್ಮನ್ನು, ನಮ್ಮ ಚಾನಲ್ನ ಬ್ಲೆಸ್ ಮಾಡ್ತಾಯಿರಿ. Thank you.